ಮಾಡಿರ್ತಾರೆ. ನಾನು ಈ ಮೊದಲೇ ಒಂದ್ಸತಿ ನಾನು ಮಾಧ್ಯಮದವರ ಮುಂದೆ ಹೇಳಿದ್ದೆ, ಅವರು ಖಂಡಿತ ರಾಜ್ಯಪಾಲರಲ್ಲ, ಅವರು ಮೋದಿ ಪಾಲಕರು. ದಯವಿಟ್ಟು ಈ ರಾಜ್ಯಪಾಲರನ್ನ ನಮ್ಮ ರಾಜ್ಯದ ಬಿಟ್ಟು ಬೇರೆ ಎಲ್ಲಾದ್ರೂ ಕಳಿಸ್ಲಿಕ್ಕಾದ್ರೆ ಮೋದಿ ಅವ್ರು ಕಳಿಸ್ಬಿಡ್ಲಿ, ನಮ್ಗೆ ಇವ್ರ ಅಗತ್ಯ ಇಲ್ಲ. ನಿಮ್ಗೆ ತಾಕತ್ತು ದಮ್ಮು ಇದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಬನ್ನಿ, ನೋಡೋಣ. ಅವಾಗ ಸಿದ್ದರಾಮಯ್ಯನವರ ಗತ್ತು ರಾಜ್ಯಕ್ಕೆ ಗೊತ್ತು. ಇದೇ ಕೋವಿಡ್ ಟೈಮ್ ಅಲ್ಲಿ ಬಿಜೆಪಿ ಅವ್ರು ಏನ್ ಮಾಡಿದ್ರು? ಆ ಏನ್ರಿ ಮಾಡಿದ್ರು? ಅದ್ರ ಅರಿವು ನಿಮ್ಗೆ ಇಲ್ವರಿ? ಅದನ್ನೆಲ್ಲ ಮುಚ್ಚೋದಕ್ಕ ನೀವ್ ಈ ಕೆಲ್ಸಗಳನ್ನ ಮಾಡ್ತಾ ಇರೋದು. ನಿಮ್ ಬಣ್ಣ ಬಯಲ್ ಮಾಡ್ಬೇಕಂದ್ರೆ ಎಷ್ಟೊತ್ತೇಳಿ? ಇಷ್ಟೊತ್ತು ಗೊತ್ತಾಯ್ತಾ? ಮಾಡ್ತಾ ಇದ್ದೀರಾ ಗೊತ್ತಾ? ನಿಮ್ಗೆ ತಾಕತ್ತು ದಮ್ಮು ಇಲ್ಲ ನೇರವಾಗಿ ಮಾಡಕ್ಕೆ. ಅದಕ್ಕೇನೆ ರಾಜ್ಯಪಾಲ ಅಂತ ಮುಖವಾಡ ಹಾಕೊಂಡಿದಾರಲ್ಲ, ಅವ್ರ ಕೈಯಲ್ಲಿ ಮಾಡಿಸ್ತಾ ಇದ್ದೀರಾ ನೀವು. ನನ್ನ ಹೆಸರು ಸುಮತಿ ಮಂಜುನಾಥ್ ಅಂತ. ನೋಡಿ, ಈ ದಿನ ಏನು ನೀವು ಫ್ರೀಡಂ ಪಾರ್ಕ್ ಸುತ್ತಮುತ್ತ ಜನಗಳನ್ನ ನೋಡ್ತಾ ಇದ್ದೀರಾ, ಯುವಕರಿಂದ, ಮಹಿಳೆಯರಿಂದ, ಆ ಹಿರಿಯ ನಾಗರಿಕರಿಂದ ಎಲ್ರು ಬಂದಿದ್ದಾರೆ. ಎಲ್ಲಾ ಸಮುದಾಯಗಳ ಜನನು ಇಲ್ಲಿ ಸೇರಿದ್ದಾರೆ. ಈ ಜನ ಸಮುದಾಯವನ್ನ ನೋಡಿದ್ರೆ ಸಿದ್ದರಾಮಯ್ಯನವ್ರ ಸುನಾಮಿನೇ ಇದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಸುನಾಮಿನ ನಿಲ್ಲಿಸ್ತೀವಿ ಅಂತ ಜೆಡಿಎಸ್ ಬಿಜೆಪಿ ಪಕ್ಷಗಳು ಹುನ್ನಾರಗಳನ್ನ ಮಾಡ್ತಾ ಇದಾರಲ್ಲ, ಅವ್ರ ಹೊಟ್ಟೆಗೆ ಏನ್ ತಿಂತಾರೆ? ಆ ಅನ್ನ ತಿಂತಾರ ಅವರು? ಅನ್ನ ತಿನ್ನೋ ಅಂತ ನಾಯಕರುಗಳು ಯಾರಾದ್ರೂ ಜೆಡಿಎಸ್ ಬಿಜೆಪಿ ಪಕ್ಷದಲ್ಲಿ ಇದ್ರೆ ಈ ಸಿದ್ದರಾಮಯ್ಯನವ್ರನ್ನ ಏನು ಪ್ರಾಸಿಕ್ಯೂಷನ್ ಕೇಳಿದಾರೆ ರಾಜ್ಯಪಾಲರ, ಅವರ ವಿರುದ್ಧ ಹೋರಾಟ ಮಾಡ್ಲಿ. ಯಾಕೆ ಅಂದ್ರೆ ಅವರಿಗೆ ಗೊತ್ತು ಸಿದ್ದರಾಮಯ್ಯನವ್ರದ್ದು ಏನೋ ಇದ್ರಲ್ಲಿ ತಪ್ಪೇ ಇಲ್ಲ ಅಂತ. ಈಗ ಅವ್ರು ಹೆಂಗೋ ಪ್ರಾಸಿಕ್ಯೂಷನ್ ಹಾಕ್ಬಿಟ್ಟಿದ್ದಾರೆ, ಅವ್ರನ್ನ ಅವರು ಸರಿ ಅಂತ ಸಾಬೀತ್ ಪಡಿಸ್ಕೋಬೇಕು. ಅದಕ್ಕೆ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಸುಳ್ಳು ಹೇಳ್ಕೊಂಡು ಈ ಪ್ರಪಂಚದಲ್ಲೇ ಅತಿ ಹೆಚ್ಚು ಸುಳ್ಳನ್ನ ಹೇಳಿರ್ತಕ್ಕಂತ ಪ್ರಧಾನಮಂತ್ರಿ ಯಾರಾದ್ರೂ ಇದ್ರೆ, ಅಥವಾ ದೇಶನ ರಿಮೋಟ್ ಕಂಟ್ರೋಲ್ ಅಲ್ಲೇ ಆಪರೇಟ್ ಮಾಡೋ ಅಂತ ಪ್ರಧಾನಮಂತ್ರಿ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರೇ. ಅದು ಎಲ್ರಿಗೂ ಗೊತ್ತಿರೋ ಅಂತ ವಿಚಾರನೆ. ಅಲ್ಲಿಂದ ನರೇಂದ್ರ ಮೋದಿ ರಿಮೋಟ್ ಆನ್ ಮಾಡಿರ್ತಾರೆ, ಇಲ್ಲಿ ರಾಜ್ಯಪಾಲರು ಕೆಲಸವನ್ನ ಮಾಡಿರ್ತಾರೆ. ನಾನು ಈ ಮೊದಲೇ ಒಂದ್ಸತಿ ನಾನು ಮಾಧ್ಯಮದವರ ಮುಂದೆ ಹೇಳಿದ್ದೆ, ಅವರು ಖಂಡಿತ ರಾಜ್ಯಪಾಲರಲ್ಲ, ಅವರು ಮೋದಿ ಪಾಲಕರು. ದಯವಿಟ್ಟು ಈ ರಾಜ್ಯಪಾಲರನ್ನ ನಮ್ಮ ರಾಜ್ಯದ ಬಿಟ್ಟು ಬೇರೆ ಎಲ್ಲಾದ್ರೂ ಕಳಿಸ್ಲಿಕ್ಕಾದ್ರೆ ಮೋದಿ ಅವ್ರು ಕಳಿಸ್ಬಿಡ್ಲಿ, ನಮ್ಗೆ ಇವ್ರ ಅಗತ್ಯ ಇಲ್ಲ. ಆಯ್ತಾ? ಹಸಿದ ಹೊಟ್ಟೆಗೆ ಅನ್ನ ಕೊಟ್ಟಿದ್ದ ಅನ್ನರಾಮಯ್ಯ ಆಯ್ತಾ ಅವರು. ಇವತ್ತು ಜನ ಮಳೆ ಬರ್ಲಿ ಬರ ಬರ್ಲಿ ಕೊಚ್ಕೊಂಡೋಗ್ಲಿ ಊರೇ, ಎರಡು ಹೊತ್ತು ಊಟ ತಿಂತಾ ಇದ್ದಾರೆ ಸ್ವಾಮಿ. ಯಾರಿಂದ? ಅನ್ನರಾಮಯ್ಯನವರಿಂದ. ಇದ್ರ ಬಗ್ಗೆ ಅರಿವೇನಾದ್ರೂ ಜೆಡಿಎಸ್ ಬಿಜೆಪಿ ಪಕ್ಷದವ್ರಿಗೆ ಇದೆಯಾ? ಇಲ್ಲ, ಖಂಡಿತ ಇಲ್ಲ. ಅವರು ಈ ಹಿಂದೆ ನಾಲ್ಕು ವರ್ಷ ಸರ್ಕಾರ ನಡೆಸಿದ್ರು, ಯಾರಿಗಾದ್ರೂ ಒಂದೊತ್ತು ಊಟ ಹಾಕುವಂತ ಕೆಲಸ ಮಾಡಿದಾರ ಅವರು? ಅವ್ರು ಮನುಷ್ಯರು ಅಂತ ಹೇಳ್ಕೊಳ್ಳಿಕ್ಕೆ ಅವ್ರಿಗೆ ನಾಚಿಕೆ ಆಗ್ಬೇಕು. ಜನನಾಯಕರೆಲ್ಲಿ? ಬಿಜೆಪಿ ಪಕ್ಷ ಅಂದ್ರೇನೆ ಭ್ರಷ್ಟ ಜನನಾಯಕರ ಪಕ್ಷ ಅಂತಾನೆ ಇದನ್ನ ಕರಿಬೇಕು, ಬೇರೆ ಏನು ಹೇಳಕ್ಕೆ ಆಗಲ್ಲ. ಅರ್ಥ ಆಯ್ತಾ? ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ದು ಅವರು ನಿಜವಾಗ್ಲೂ ರಾಜಕೀಯ ನಾಯಕರು ಅನ್ನಿಸ್ಕೊಂಡಿದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಏನು ಪಿತೂರಿಗಳನ್ನ ಮಾಡಿದಿರಾ, ಷಡ್ಯಂತ್ರಗಳನ್ನ ಮಾಡಿದಿರಾ, ನಿಲ್ಸಿ. ನಿಮ್ಗೆ ತಾಕತ್ತು ದಮ್ಮು ಇದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಬನ್ನಿ, ನೋಡೋಣ. ಆವಾಗ ಸಿದ್ದರಾಮಯ್ಯನವರ ಗತ್ತು ರಾಜ್ಯಕ್ಕೆ ಗೊತ್ತು, ಅರ್ಥ ಆಯ್ತಲ್ವಾ? ಹಾಗಾಗಿ ಯಾರನ್ನು ನಮ್ಮ ಪ್ರಜೆಗಳು, ರಾಜ್ಯದ ಪ್ರಜೆಗಳು ಯಾರು ಧೃತಿ ಕೆಟ್ಟಿಲ್ಲ. ಎಲ್ರೂ ಬಹಳ ಒಂದು ನಿಖರವಾದ ಸಂದೇಶವನ್ನ ಕೊಡ್ತಾ ಇದ್ದಾರೆ ಎರಡು ಪಕ್ಷಗಳಿಗೆ, ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷಗಳಿಗೆ. ಸಿದ್ದರಾಮಯ್ಯನವರ ಹಿಂದೆ ಪ್ರತಿಯೊಂದು ಮಹಿಳೆಯಿಂದ, ಪ್ರತಿಯೊಂದು ವಿದ್ಯಾರ್ಥಿಯಿಂದ, ಪ್ರತಿಯೊಂದು ಯುವಕರಿಂದ, ಹಿರಿಯ ನಾಯಕರಿಂದ, ಮಹಿಳೆಯರಿಂದ ಎಲ್ರೂ ಇದೀವಿ ಅಂತ. ಯಾಕೆಂದ್ರೆ ಅವ್ರು ಕೊಟ್ಟಿರೋ ಅನ್ನ ಕೆಲಸ ಮಾಡಿದೆ, ಅವ್ರು ಕೊಟ್ಟಿರೋ ಯೋಜನೆಗಳು ಆ ತರ ಮಾಡಿದೆ. ನೋಡಿ, ಯಾವ ಯೋಜನೆಗಳು? ಎರಡು ಸಾವಿರ ರೂಪಾಯಿ ಮನೆಯಲ್ಲಿ ಮನೆಯೊಡತಿ ಆಕೆ ಹೆಣ್ಣು ಮನೆ ನಡೆಸುವಾಗ ಎಷ್ಟೋ ಕಷ್ಟಗಳನ್ನ ಅನುಭವಿಸ್ತಾಳೆ. ಆ ಇದೇ ಕೋವಿಡ್ ಟೈಮ್ ಅಲ್ಲಿ ಬಿಜೆಪಿ ಅವ್ರು ಏನ್ ಮಾಡಿದ್ರು? ಆ ಏನ್ರಿ ಮಾಡಿದ್ರು? ಅದ್ರ ಅರಿವು ನಿಮ್ಗೆ ಇಲ್ವಾ ರೀ? ಅದನ್ನೆಲ್ಲ ಮುಚ್ಚೋದಕ್ಕ ನೀವ್ ಈ ಕೆಲ್ಸಗಳನ್ನ ಮಾಡ್ತಾ ಇರೋದು. ನಿಮ್ ಬಣ್ಣ ಬಯಲ್ ಮಾಡ್ಬೇಕಂದ್ರೆ ಎಷ್ಟೊತ್ತೇಳಿ? ಇಷ್ಟೊತ್ತು, ಗೊತ್ತಾಯ್ತಾ? ಅಷ್ಟೊತ್ತಿಗೆ ನಿಮ್ ಬಣ್ಣ ಬಯಲ್ ಮಾಡ್ಬೋದು. ನಿಮ್ ಬಣ್ಣಕ್ಕೆ ಬಣ್ಣ ಹಚ್ಕೊಳ್ಳೋದಕ್ಕೆ, ಆ ನಿಮಗ್ ಹಚ್ಚಿರೋ ಕರಿ ಮಸಿನ ಹೆಂಗಾದ್ರೂ ತೊಳ್ಕೋಬೇಕು ಅಂತ ಹೇಳೋದಕ್ಕೆ ಇಂಥ ಒಂದು ಭಾಗ್ಯಗಳ ಸರದಾರನ ಮೇಲೆ ನೀವು ಪ್ರಾಸಿಕ್ಯೂಷನ್ ಹಾಕಿಸ್ತೀರಾ ರೀ? ನಿಮ್ಗೆ ನ್ಯಾಯ ಗೊತ್ತೇ ಇಲ್ಲ. ನೀವೇನ್ ಮಾಡ್ತಾ ಇದ್ದೀರಾ ಗೊತ್ತಾ? ನಿಮ್ಗೆ ತಾಕತ್ತು ದಮ್ಮು ಇಲ್ಲ ನೇರವಾಗಿ ಮಾಡಕ್ಕೆ. ಅದಕ್ಕೇನೆ ರಾಜ್ಯಪಾಲ ಅಂತ ಮುಖವಾಡ ಹಾಕೊಂಡಿದಾರಲ್ಲ, ಅವ್ರ ಕೈಯಲ್ಲಿ ಮಾಡಿಸ್ತಾ ಇದ್ದೀರಾ ನೀವು. ಅರ್ಥ ಆಯ್ತಾ? ಇದನ್ನೆಲ್ಲ ಬಿಡಿ. ಸಿದ್ದರಾಮಯ್ಯನವರ ಸರ್ಕಾರ ಸ್ಥಿರವಾಗಿರುತ್ತೆ. ಅವರು ಅನ್ನರಾಮಯ್ಯ, ಅವರು ಭಾಗ್ಯಗಳ ಸರ್ದಾರ, ಅವರು ಶೋಷಿತ ಸಮುದಾಯ ವರ್ಗಗಳ ನಾಯಕರು, ಆಯ್ತಾ? ಎಲ್ಲ ಬಿಟ್ಟು ಅವರು ಒಂದು ಹೃದಯ ಸಜ್ಜನಿಕೆ ಇರುವಂತಹ ಒಂದು ಮಾನವ ಜೀವಿ, ಆಯ್ತಾ? ಅವರನ್ನ ದೇವ್ರಿಗೆ ಹೋಲಿಸ್ಲಿಕ್ಕೆ ನಾನು ಇಷ್ಟಪಡಲ್ಲ. ಯಾಕಂದ್ರೆ ದೇವ್ರು ಎಲ್ಲಿಂದನೂ ನೋಡ್ತಾನೆ, ಇವ್ರು ಕಣ್ಣಲ್ಲಿ ಎಲ್ಲಾ ನೋಡಿ ಎಲ್ರಿಗೂ ಒಳ್ಳೇದನ್ನೇ ಮಾಡ್ತಾರೆ. ಹಾಗಾಗಿ ನಾನು ಈ ಮಾಧ್ಯಮದವ್ರ ಮುಖಾಂತರ ಹೇಳೋದು ಒಂದೇ, ನೋಡಿ, ರಾಜ್ಯದ ಜನತೆ ನಿಮ್ಮ ಮುಖವಾಡಗಳನ್ನ ಕಳ್ಸೋ ದಿನ ಬಹಳ ಹತ್ರದಲ್ಲಿದೆ. ನೀವೆಲ್ಲ ಹುಷಾರಾಗಿರಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಅನ್ನರಾಮಯ್ಯ, ಜೈ ಸಿದ್ದರಾಮಯ್ಯ, ಜೈ ಭಾಗ್ಯಗಳ ಸರ್ದಾರ.